ಇನ್ನು ಮುಂದೆ ವೀಕ್ಲಿ ಆಪ್ಷನ್ಗಳು ಇರೋದಿಲ್ಲ. ನಮಗೆ ನಿಫ್ಟಿ ಹಾಗೆ ಸೆನ್ಸೆಕ್ಸ್ನ ವೀಕ್ಲಿ ಆಪ್ಷನನ್ನು ಟ್ರೇಡ್ ಮಾಡಲಿಕ್ಕೆ ಆಗೋದಿಲ್ಲ. ನಿಫ್ಟಿ ಹಾಗೆ ಸೆನ್ಸೆಕ್ಸ್ನ ವೀಕ್ಲಿ ಆಪ್ಷನನ್ನು SEBI ಬ್ಯಾನ್ ಮಾಡುತ್ತೆ. ಹೀಗಂತ ಕೆಲವು ದಿನಗಳಿಂದ ಒಂದಷ್ಟು ನ್ಯೂಸ್ ಓಡಾಡ್ತಾ ಇರುವಂಥದ್ದು. ಹಾಗಿದ್ರೆ ಆ್ಯಕ್ಚುಲ್ ಆಗಿ SEBI ಇದ್ರ ಬಗ್ಗೆ ಏನಾದರೂ ಮಾತಾಡಿದೆಯಾ? ಈ ವೀಕ್ಲಿ ಎಕ್ಸ್ಪೈರಿಯನ್ನು SEBI ಬ್ಯಾನ್ ಮಾಡುತ್ತಾ? ಬ್ಯಾನ್ ಮಾಡಿದ್ರೆ ಏನಾಗುತ್ತೆ ಅನ್ನೋದನ್ನು ಡೀಟೇಲ್ಡ್ ಆಗಿ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಹೆಚ್ಚು ಕಡಿಮೆ 1.5ರಿಂದ 2 ತಿಂಗಳ ಹಿಂದೆ ಮೊದಲ ಬಾರಿಗೆ ಈ ನ್ಯೂಸ್ ಬರುವಂಥದ್ದು. ಈ ನ್ಯೂಸ್ ಬರಲಿಕ್ಕೆ ಕಾರಣ ಏನು? SEBI ಒಬ್ಬರು ಅಫಿಷಿಯಲ್ ಒಂದು ಈವೆಂಟಲ್ಲಿ ಒಂದು ಕಮೆಂಟನ್ನು ಮಾಡ್ತಾರೆ. ನಮಗೆ ಭಾರತದಲ್ಲಿ ಲಾಂಗ್ ಟರ್ಮ್ ಡೆರಿವೇಟಿವ್ ಕಾಂಟ್ರಾಕ್ಟ್ಗಳ ಅಗತ್ಯ ಇದೆ, ಅದನ್ನು ನಾವು ತರಬೇಕು. ಲಾಂಗ್ ಟರ್ಮ್ ಡೆರಿವೇಟಿವ್ ಕಾಂಟ್ರಾಕ್ಟ್ ಅನ್ನು ತರುವ ಬಗ್ಗೆ SEBI ಥಿಂಕ್ ಮಾಡ್ತಾ ಇದೆ ಅನ್ನುವಂಥ ಒಂದು ಸ್ಟೇಟ್ಮೆಂಟನ್ನು ಕೊಡ್ತಾರೆ. ಈ ಸ್ಟೇಟ್ಮೆಂಟನ್ನು ನೋಡಿದಂಥ ನ್ಯೂಸ್ ಚಾನಲ್ಗಳು SEBI ವೀಕ್ಲಿ ಎಕ್ಸ್ಪೈರಿಯನ್ನು ಬ್ಯಾನ್ ಮಾಡಲಿಕ್ಕೆ ಹೊರಟಿದೆ ಅನ್ನುವಂಥ ನ್ಯೂಸನ್ನು ಸ್ಪ್ರೆಡ್ ಮಾಡ್ತವೆ. ಈ ನ್ಯೂಸ್ ಬಂದ ನಂತರ BSE ಇರ್ಬೋದು, ಅದೇ ರೀತಿ ಏಂಜಲ್ ಒನ್ ಸ್ಟಾಕ್ ಇರ್ಬೋದು, ಒಂದಷ್ಟು ಡೌನ್ ಮೂವನ್ನು ಕೊಡ್ತವೆ. ಕಾರಣ, Weekly Expiry ಬ್ಯಾನ್ ಆದರೆ ದೊಡ್ಡ ಹೊಡೆತ ಬೀಳುವಂಥದ್ದು BSEಗೆ, NSEಗೂ ಬೀಳುತ್ತೆ. ಬಟ್ ಆಲ್ರೆಡಿ BSE stock list ಆಗಿದೆ. ಅದೇ ರೀತಿ ಬ್ರೋಕರ್ಗೂ ಒಂದಷ್ಟು ರೆವಿನ್ಯೂ ಕಡಿಮೆ ಆಗುತ್ತೆ. ಆ ರೀಸನಿಂದ ಸ್ಟಾಕಲ್ಲಿ ಒಂದು ದೊಡ್ಡ ಮೊತ್ತದ ಡೌನ್ ಮೂವನ್ನು ನಾವು ನೋಡ್ತೀವಿ. ಅದಾದ ನಂತರ ಇಮಿಡಿಯೇಟ್ಲಿ ನೆಕ್ಸ್ಟ್ ಡೇ ಒಂದು ಕ್ಲಾರಿಫಿಕೇಶನ್ ಬರುತ್ತೆ, ಇದು ಆಸ್ ಆಫ್ ಒಂದು ರೂಮರ್ ಅಂತ. ಇಮಿಡಿಯೇಟ್ಲಿ BSE stock ಇರ್ಬೋದು, ಏಂಜಲ್ ಒನ್ ಸ್ಟಾಕ್ ಇರ್ಬೋದು, ರಿಕವರಿಯನ್ನು ಮಾಡುತ್ತೆ. ಸೊ ಮೇ ಬಿ ಒಂದು ಫೇಕ್ ನ್ಯೂಸನ್ನು ಸ್ಪ್ರೆಡ್ ಮಾಡಿ ಈ ಸ್ಟಾಕಲ್ಲಿ ಒಂದಷ್ಟು ಮ್ಯಾನಿಪುಲೇಷನ್ ಅನ್ನು ಮಾಡಲಿಕ್ಕೆ ಟ್ರೈ ಮಾಡಿದ್ರು ಅಂತೂ ಕೂಡ ಆ ಟೈಮಲ್ಲಿ ಒಂದು ನ್ಯೂಸ್ ಬಂದಿತ್ತು. ಇದು ಕೇವಲ ಒಂದು ರೂಮರ್ ಆಗಿತ್ತು. ಆ ಟೈಮಲ್ಲಿ BSE ಯಾವುದೇ ಅಫಿಷಿಯಲ್ Weekly Expiry ಬಗ್ಗೆ ಮಾತೇ ಆಡಿರಲಿಲ್ಲ. ಅದಾದ ನಂತರ ಸ್ವಲ್ಪ ಟೈಮ್ ಬಿಟ್ಟು ಇದೇ ರೀತಿಯ ಒಂದು ನ್ಯೂಸ್ ಬರುತ್ತೆ, SEBI ವೀಕ್ಲಿ ಎಕ್ಸ್ಪೈರಿಯನ್ನು ಬ್ಯಾನ್ ಮಾಡುತ್ತೆ ಅಂತ. ಬಟ್ ಅಗೇನ್ ಅದು ಒಂದು ರೂಮರ್ ಆಗಿರುತ್ತೆ, ಎಲ್ಲಿ ಕೂಡ ಅಫಿಷಿಯಲ್ ಆಗಿ SEBIಯಿಂದ ನ್ಯೂಸ್ ಬಂದಿರೋದಿಲ್ಲ. ಅದೇ ರೀತಿ ಕಳೆದ ಒಂದು ವಾರದ ಹಿಂದೆ SEBI ಒಂದು ಬೋರ್ಡ್ ಮೀಟಿಂಗ್ ಇತ್ತು. ಆ ಬೋರ್ಡ್ ಮೀಟಿಂಗ್ಗಿಂತ ಮುಂಚೆನೂ ಕೂಡ ಈ ರೀತಿ ಒಂದು ನ್ಯೂಸ್ ಸ್ಪ್ರೆಡ್ ಆಗುತ್ತೆ. ಇವತ್ತಿನ ಬೋರ್ಡ್ ಮೀಟಿಂಗಲ್ಲಿ SEBI ವೀಕ್ಲಿ ಎಕ್ಸ್ಪೈರಿಯನ್ನು ಬ್ಯಾನ್ ಮಾಡೋ ಬಗ್ಗೆ ಒಂದು ಡಿಸಿಷನನ್ನು ತೆಗೆದುಕೊಳ್ಳುತ್ತೆ ಅಥವಾ ಅದರ ಬಗ್ಗೆ ಒಂದು ಅಜೆಂಡಾ ಇದೆ ಅನ್ನುವಂಥ ಒಂದು ನ್ಯೂಸ್ ಕೂಡ ಬಂದಿರುತ್ತೆ. ಬಟ್ ನೆಕ್ಸ್ಟ್ SEBI ಮೀಟಿಂಗ್ ಆಗುತ್ತೆ. SEBI ಮೀಟಿಂಗ್ ಆದ ನಂತರ ಆ ಯಾವ ರೀತಿಯ ಬೆಳವಣಿಗೆ ಕೂಡ ಆಗೋದಿಲ್ಲ. ಅದಾದ ನಂತರ SEBIಯ ಚೇರ್ಮನ್ ಪ್ರೆಸ್ ಮೀಟನ್ನು ಮಾಡ್ತಾರೆ. ಸೊ ಪ್ರೆಸ್ ಮೀಟಲ್ಲಿ ಅವರಿಗೆ ಒಂದಷ್ಟು ಕ್ವಶನನ್ನು ಕೇಳಲಾಗುತ್ತೆ, SEBI ವೀಕ್ಲಿ ಎಕ್ಸ್ಪೈರಿಯನ್ನು ಬ್ಯಾನ್ ಮಾಡುತ್ತೆ ಅಂತ. ಅದಕ್ಕೆ ಅವರು ಏನು ಮಾಡ್ತಾರೆ, ಬ್ಯಾನ್ ಮಾಡುತ್ತೆ ಅಂತಲೂ ಹೇಳೋದಿಲ್ಲ, ಅದೇ ರೀತಿ ಬ್ಯಾನ್ ಮಾಡೋದಿಲ್ಲ ಅಂತಲೂ ಹೇಳೋದಿಲ್ಲ. ಅದಕ್ಕೆ ಅವ್ರು ಏನು ಹೇಳ್ತಾರೆ, ನಾವು ಯಾವುದೊಂದು ಚೇಂಜಸನ್ನು ತರಲಿಕ್ಕಿಂತ ಮುಂಚೆ ಒಂದಷ್ಟು ಇಂಡಸ್ಟ್ರಿಯ ಪಾರ್ಟಿಸಿಪೆಂಟನ್ನು ಕಾಂಟ್ಯಾಕ್ಟ್ ಮಾಡ್ತೀವಿ, ಅದೇ ರೀತಿ ಪಬ್ಲಿಕ್ಕಿಗೂ ಕೂಡ ಇನ್ಫಾರ್ಮ್ ಮಾಡ್ತೀವಿ. ಅಂದರೆ SEBI ಯಾವುದೊಂದು ಚೇಂಜಸನ್ನು ತರೋಕ್ಕಿಂತ ಮುಂಚೆ ಒಂದು ಕನ್ಸಲ್ಟೇಷನ್ ಪೇಪರ್ ಅಂತ ರಿಲೀಸ್ ಮಾಡುತ್ತೆ. ಈ ಕನ್ಸಲ್ಟೇಷನ್ ಪೇಪರಲ್ಲಿ ನಾವು ಏನು ಚೇಂಜಸನ್ನು ತರಲಿಕ್ಕೆ ಹೊರಟಿದ್ದೀವಿ, ಯಾಕಾಗಿ ಈ ಚೇಂಜಸನ್ನು ತರ್ತಾ ಇದ್ದೀವಿ, ಅದೇ ರೀತಿ ಈ ಚೇಂಜಸ್ ಬಗ್ಗೆ ಪಬ್ಲಿಕ್ಕಿಗೆ ಏನು ಒಪಿನಿಯನ್ ಇದೆ ಅದನ್ನು ನೀವು ಕೂಡ ಕಮೆಂಟ್ ಮಾಡ್ಬೋದು ಅಂತ ಅವರ ವೆಬ್ಸೈಟಲ್ಲಿ ಒಂದು ಕನ್ಸಲ್ಟೇಷನ್ ಪೇಪರನ್ನು ರಿಲೀಸ್ ಮಾಡುತ್ತೆ. ಅದಕ್ಕೆ ನಾವು ನೀವು ಕೂಡ ಕಮೆಂಟ್ ಮಾಡ್ಬೋದು. ಸೊ ಅವ್ರೇನು ಹೇಳ್ತಾರೆ, ನಾವು ಯಾವುದೊಂದು ಚೇಂಜಸನ್ನು ತರಲಿಕ್ಕಿಂತ ಮುಂಚೆ ಒಂದು ಕನ್ಸಲ್ಟೇಷನ್ ಪೇಪರನ್ನು ರಿಲೀಸ್ ಮಾಡ್ತೀವಿ. ಆಸ್ ಆಫ್ now ಇದು ಕೇವಲ ರೂಮರ್ ಅಷ್ಟೇ ಅಂತ ಹೇಳ್ತಾರೆ. ಅವರು ಸಾರಾಸಗಟಾಗಿ ಈ ನ್ಯೂಸನ್ನು ತಿರಸ್ಕರಿಸೋದಿಲ್ಲ, ನಾವು ಬ್ಯಾನ್ ಮಾಡೋದಿಲ್ಲ ಅಂತ ಹೇಳೋದಿಲ್ಲ, ಅದೇ ರೀತಿ ಬ್ಯಾನ್ ಮಾಡ್ತೀವಿ ಅಂತ ಕೂಡ ಹೇಳೋದಿಲ್ಲ. ಯಾವುದೇ ಚೇಂಜಸ್ ಅನ್ನ ಮಾಡೋ ಮುಂಚೆ ಕನ್ಸಲ್ಟೇಷನ್ ಪೇಪರನ್ನು ತರ್ತೀವಿ ಅನ್ನುವಂಥ ಒಂದು ಮಾತನ್ನ ಹೇಳ್ತಾರೆ. 2 ದಿನದ ಹಿಂದೆ ಮತ್ತೆ ಕೂಡ ಒಂದು ನ್ಯೂಸ್ ಸ್ಪ್ರೆಡ್ ಆಗುತ್ತೆ. ಏನಂತ ಹೇಳಿದ್ರೆ, SEBI ಬ್ರೋಕರ್ಗಳನ್ನ ಕಾಂಟ್ಯಾಕ್ಟ್ ಮಾಡಿದೆ, ಬ್ರೋಕರ್ ಜೊತೆ ಒಂದು ಮೀಟಿಂಗ್ ಅನ್ನ ಮಾಡಿದೆ, ವೀಕ್ಲಿ ಎಕ್ಸ್ಪೈರಿಯನ್ನ ಬ್ಯಾನ್ ಮಾಡುವಂತ ಒಂದು ಮೀಟಿಂಗ್ ಅನ್ನ ಮಾಡಿದೆ. ಅದಕ್ಕೆ ಬ್ರೋಕರ್ ಹತ್ರ ಒಂದು ಸಜೆಷನ್ ಅನ್ನ ಕೇಳಿದರೆ ರೈಟಿಂಗ್ ಅಲ್ಲಿ ಬ್ರೋಕರ್ ಸಜೆಷನ್ ಅನ್ನ ಕೊಡಬೇಕು ಅನ್ನುವಂಥ ಒಂದು ನ್ಯೂಸ್ ಬರುತ್ತೆ. ಈ ನ್ಯೂಸ್ ಪಾಪ್ಯುಲರ್ ಬಿಸ್ನೆಸ್ ಚಾನಲ್ ಹ್ಯಾಂಡ್ಲಿಂದನೇ ಬರುವಂಥದ್ದು. ಅವ್ರು ಹೇಳ್ತಾರೆ, ನಮಗೆ ಸೋರ್ಸ್ ಇನ್ಫಾರ್ಮ್ ಮಾಡಿದೆ, ಈ ರೀತಿ ಒಂದು ಮೀಟಿಂಗ್ ಆಗಿದೆ, ಅದರಲ್ಲಿ ವೀಕ್ಲಿ ಎಕ್ಸ್ಪೈರಿಯನ್ನ ಬ್ಯಾನ್ ಮಾಡುವ ಚಿಂತನೆ ಬರ್ತಾ ಇದೆ ಅಂತ. ಇದರ ಬಗ್ಗೆ ಅಗೇನ್ ಝೀರೋದಾದ ನಿತಿನ್ ಕಾಮತ್ ಟ್ವೀಟ್ ಅನ್ನ ಮಾಡ್ತಾರೆ, ಇದುವರೆಗೆ ಬ್ರೋಕರ್ ಜೊತೆ ಸೆಬಿಯ ಯಾವುದೇ ಮೀಟಿಂಗ್ ಆಗಿಲ್ಲ ವೀಕ್ಲಿ ಎಕ್ಸ್ಪೈರಿಯನ್ನ ರಿಮೂವ್ ಮಾಡೋ ಬಗ್ಗೆ ಅಂತ. ಸೊ ಅಗೇನ್ ಒಂದು ರೂಮರ್ ಸ್ಪ್ರೆಡ್ ಆಗಿರುವಂಥದ್ದು, ಯಾವುದೇ ಮೀಟಿಂಗ್ SEBI ಜೊತೆ ಆಗಿಲ್ಲ, SEBI ಎಲ್ಲಿಯೂ ಕೂಡ ವೀಕ್ಲಿ ಎಕ್ಸ್ಪೈರಿಯನ್ನ ರಿಮೂವ್ ಮಾಡ್ತೀವಿ ಅಂತ ಹೇಳಿಲ್ಲ. ಸೊ SEBI ಹೇಳ್ತಾ ಇರುವಂಥದ್ದು ಒಂದಷ್ಟು ಲಾಂಗ್ ಟರ್ಮ್ ಡೆರಿವೇಟಿವ್ ಕಾಂಟ್ರಾಕ್ಟ್ನ ಅಗತ್ಯತೆ ಇದೆ ಅಂತ. ಅದೇ ರೀತಿ SEBI ವೀಕ್ಲಿ ಎಕ್ಸ್ಪೈರಿಯನ್ನ ಬ್ಯಾನ್ ಮಾಡ್ತೀವಿ ಅಂತ ಹೇಳಿಲ್ಲ, ಅದೇ ರೀತಿ ಬ್ಯಾನ್ ಮಾಡೋದಿಲ್ಲ ಅಂತಲೂ ಕೂಡ ಹೇಳಿಲ್ಲ. ಒಂದಷ್ಟು ರೂಮರ್ಗಳು ಆಸ್ ಆಫ್ now spread ಆಗಿರುವಂಥದ್ದು. ಸೊ ಹಾಗಿದ್ರೆ ಮುಂದಿನ ದಿನಗಳಲ್ಲಿ SEBI ಇದರ ಬಗ್ಗೆ ಚಿಂತನೆಯನ್ನ ಮಾಡಿ ವೀಕ್ಲಿ ಎಕ್ಸ್ಪೈರಿಯನ್ನ ಬ್ಯಾನ್ ಮಾಡಿದ್ರೆ ಏನಾಗುತ್ತೆ? ಡೆಫಿನೆಟ್ಲಿ ಈ ವೀಕ್ಲಿ ಎಕ್ಸ್ಪೈರಿಯನ್ನ ರಿಮೂವ್ ಮಾಡಿದಾಗ ದೊಡ್ಡ ಚೇಂಜಸ್ ಖಂಡಿತ ಆಗುತ್ತೆ. ಸೊ ನಾವು ಇಂಡಿಯಾದಲ್ಲಿ ಆಪ್ಷನ್ ಮಾರ್ಕೆಟ್ನ ಹಿಸ್ಟ್ರಿಯನ್ನು ನಾವು ನೋಡೋದರೆ ಹೆಚ್ಚಿನ ಜನ 2020 ಕೋವಿಡ್ ಆದ ನಂತರ ಮಾರ್ಕೆಟ್ಗೆ ಎಂಟರ್ ಆಗಿರುವಂಥದ್ದು. ಸೊ ಅವ್ರಿಗೆ ಗೊತ್ತಿರಲಿಕ್ಕಿಲ್ಲ, ಈ ಹಿಂದೆ ಈ ರೀತಿಯ ವೀಕ್ಲಿ ಎಕ್ಸ್ಪೈರಿ ಇದ್ದಿರಲಿಲ್ಲ. ಭಾರತದಲ್ಲಿ ಅರೌಂಡ್ 2001ರಲ್ಲಿ ಈ ಇಂಡೆಕ್ಸ್ ಆಪ್ಷನ್ ಲಾಂಚ್ ಆದಂಥದ್ದು. ಆಗ ಈ ವೀಕ್ಲಿ ಎಕ್ಸ್ಪೈರಿ ಇರಲಿಲ್ಲ, ಕೇವಲ ಮಂತ್ಲಿ ಎಕ್ಸ್ಪೈರಿ ಇದ್ದಂಥದ್ದು. ಸೊ ವೀಕ್ಲಿ ಎಕ್ಸ್ಪೈರಿ ಯಾವಾಗ ಲಾಂಚ್ ಆಗುತ್ತೆ? 2016ರಲ್ಲಿ ಬ್ಯಾಂಕ್ ನಿಫ್ಟಿಯ ವೀಕ್ಲಿ ಎಕ್ಸ್ಪೈರಿ ಸ್ಟಾರ್ಟ್ ಆಗುತ್ತೆ. ಸೊ ಬ್ಯಾಂಕ್ ನಿಫ್ಟಿ ಮೊದಲ ಇಂಡೆಕ್ಸ್ ಆಗುತ್ತೆ. NSE ಏನ್ ಮಾಡುತ್ತೆ? ಬ್ಯಾಂಕ್ ನಿಫ್ಟಿಯ ವೀಕ್ಲಿ ಎಕ್ಸ್ಪೈರಿಯನ್ನ ತರುತ್ತೆ. ಗುರುವಾರ ಎಕ್ಸ್ಪೈರಿ ಇತ್ತು. ಅದಾದ ನಂತರ ಬ್ಯಾಂಕ್ ನಿಫ್ಟಿ ಈ ವೀಕ್ಲಿ ಎಕ್ಸ್ಪೈರಿಗೆ ಒಂದಷ್ಟು ವಾಲ್ಯೂಮ್ ಬರ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ, ಒಳ್ಳೆ ಟ್ರೇಡ್ ಆಗಲಿ ಸ್ಟಾರ್ಟ್ ಆಗುತ್ತೆ. ನಂತರ ನಿಫ್ಟಿಗೂ ಕೂಡ ಅರೌಂಡ್ 2019ರಲ್ಲಿ ನಿಫ್ಟಿಗೂ ಕೂಡ ಈ ವೀಕ್ಲಿ ಎಕ್ಸ್ಪೈರಿಯನ್ನು ಕಂಟಿನ್ಯೂ ಮಾಡುತ್ತೆ. ಸೊ ಆಗ ಏನಾಗ್ತಿತ್ತು, ಬ್ಯಾಂಕ್ ನಿಫ್ಟಿ ಹಾಗೆ ನಿಫ್ಟಿಯ ವೀಕ್ಲಿ ಎಕ್ಸ್ಪೈರಿ ಇರ್ತಾ ಇತ್ತು, ಗುರುವಾರ ಆಗ್ತಾ ಇತ್ತು ಎಲ್ಲ ಎಕ್ಸ್ಪೈರಿಗಳು. ಅದಾದ ನಂತರ ಕೋವಿಡ್ ಬಂತು. ಕೋವಿಡ್ ಆದ ನಂತರ ಮಾರ್ಕೆಟಲ್ಲಿ ಒಂದಷ್ಟು ರಿಟೇಲರ್ ಎಂಟ್ರಿ ಜಾಸ್ತಿ ಆಗ್ತಾ ಹೋಯ್ತು, ಒಂದಷ್ಟು ಜನ ಮಾರ್ಕೆಟ್ಗೆ ಎಂಟ್ರಿ ಆಗಲಿ ಸ್ಟಾರ್ಟ್ ಮಾಡಿದ್ರು. ಅದೇ ರೀತಿ ಫಿನ್ ಇನ್ಫ್ಲುಯೆನ್ಸರ್ಗಳು ಜಾಸ್ತಿ ಆಗ್ತಾ ಹೋದ್ರು, ಅವರು ಕೂಡ ಒಂದಷ್ಟು ಆಪ್ಷನ್ ಅನ್ನ ಪ್ರಮೋಟ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರು. ಸೊ ರಿಟೇಲರ್ಗಳ ಪಾರ್ಟಿಸಿಪೆಂಟ್ ಆಪ್ಷನ್ ಅಲ್ಲಿ ಜಾಸ್ತಿ ಆಗ್ತಾ ಹೋಯಿತು. ನಂತರ ಏನ್ ಮಾಡುತ್ತೆ NSE? Fin ನಿಫ್ಟಿಯ ಎಕ್ಸ್ಪೈರಿಯನ್ನ ತರುತ್ತೆ. ಅದೇ ರೀತಿ ಅದಾದ ನಂತರ ನೆಕ್ಸ್ಟ್ ಮಿಡ್ ಕ್ಯಾಪ್ ನಿಫ್ಟಿ ಎಕ್ಸ್ಪೈರಿಯನ್ನ ತರುತ್ತೆ. ಇದು ತಂದ ನಂತರ ಏನ್ ಮಾಡುತ್ತೆ, ಒಂದೇ ದಿನ ಆಗ್ತಿದ್ದ ಎಕ್ಸ್ಪೈರಿಯನ್ನ ಬೇರೆ ಬೇರೆ ದಿನ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡುತ್ತೆ. ಸೋಮವಾರ ಒಂದು ಎಕ್ಸ್ಪೈರಿ, ಮಂಗಳವಾರ ಒಂದು ಎಕ್ಸ್ಪೈರಿ, ಬುಧವಾರ ಒಂದು ಎಕ್ಸ್ಪೈರಿ, ಗುರುವಾರ ಒಂದು ಎಕ್ಸ್ಪೈರಿ, ಈ ರೀತಿ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡುತ್ತೆ. ಅದಾದ ನಂತರ BSE ಕೂಡ ಸೆನ್ಸೆಕ್ಸ್ ಎಕ್ಸ್ಪೈರಿಯನ್ನ ತರುತ್ತೆ. ಸೊ ಇದರಿಂದಾಗಿ ಒಂದಷ್ಟು ಆಪ್ಷನ್ ಅಲ್ಲಿ ಪಾರ್ಟಿಸಿಪೇಷನ್ ಜಾಸ್ತಿ ಆಗುತ್ತೆ. 2023-24 ಅಲ್ಲಿ ಆಪ್ಷನ್ ಪಾರ್ಟಿಸಿಪೆಂಟ್ ಭಾರತದಲ್ಲಿ ಒಂದು ಪೀಕ್ ಆಗುತ್ತೆ, ತುಂಬಾ ದೊಡ್ಡದಾದ ಟರ್ನ್ ಓವರ್ ಆಪ್ಷನ್ ಅಲ್ಲಿ ಸ್ಟಾರ್ಟ್ ಆಗುತ್ತೆ. ಇದನ್ನ ನೋಡಿದಂತೆ SEBI ಏನ್ ಮಾಡುತ್ತೆ, ಆಪ್ಷನ್ ಟ್ರೇಡಿಂಗ್ ಅನ್ನ ಮಾಡ್ಕೊಂಡು ರಿಟೇಲರ್ಗಳು ಒಂದಷ್ಟು ಲಾಸ್ ಅನ್ನ ಮಾಡ್ಕೊಳ್ತಾ ಇದ್ದಾರೆ. ಸೊ ಅದಕ್ಕೋಸ್ಕರ ನಾವು ಅದನ್ನ ಲಿಮಿಟ್ ಮಾಡಬೇಕು ಅಂತ ಏನ್ ಮಾಡುತ್ತೆ, ಇವೆಲ್ಲವಕ್ಕೊಂದು ಕಡಿವಾಣ ಹಾಕಬೇಕು ಅಂತ ಈ ಎಲ್ಲ ಎಕ್ಸ್ಪೈರಿಗಳನ್ನ ರಿಮೂವ್ ಮಾಡುತ್ತೆ. ಸೊ ಎಕ್ಸ್ಚೇಂಜ್ಗೆ ಕೇವಲ ಒಂದು ಇಂಡೆಕ್ಸಲ್ಲಿ ವೀಕ್ಲಿ ಎಕ್ಸ್ಪೈರಿಯನ್ನು ಇಡುವಂಥ ಆಪ್ಷನ್ ಕೊಡುತ್ತೆ. ಸೊ ಅದಕ್ಕೆ NSE ಏನು ಮಾಡುತ್ತೆ? ಬೇರೆ ಎಲ್ಲ ಎಕ್ಸ್ಪೈರಿಯನ್ನು, ವೀಕ್ಲಿ ಎಕ್ಸ್ಪೈರಿಯನ್ನು ರಿಮೂವ್ ಮಾಡಿ ಕೇವಲ ನಿಫ್ಟಿಯನ್ನು ಮಾತ್ರ Weekly Expiry ಇಟ್ಕೊಳ್ಳುತ್ತೆ, BSE Sensex ಅನ್ನ ಇಟ್ಕೊಳ್ಳುತ್ತೆ. ಸೊ ಕರೆಂಟ್ಲಿ ಇರುವಂಥದ್ದು ನಿಫ್ಟಿ ಮತ್ತೆ ಸೆನ್ಸೆಕ್ಸ್ ಮಾತ್ರ weekly expiry. At present Nifty expiry ಮಂಗಳವಾರ ಆಗ್ತಾ ಇದೆ, ಅದೇ ರೀತಿ BSE expiry ಗುರುವಾರ ಆಗ್ತಾ ಇದೆ. ಸೊ ಇಷ್ಟು ಚೇಂಜಸ್ ಅನ್ನ ಮಾಡಿ ಕೇವಲ ಎರಡು ಎಕ್ಸ್ಪೈರಿ ಅಂತ ತಂದಿಡು. 2024-25ರಲ್ಲಿ ಆಪ್ಷನ್ ಟರ್ನ್ ಓವರ್ ಏನು ಪೀಕಿಗೆ ಹೋಗಿತ್ತು, ಅದರಲ್ಲಿ ಸಡನ್ ಡ್ರಾಪ್ ಅನ್ನು ನಾವು ನೋಡ್ತೀವಿ. ಇದಿಷ್ಟು ಈ ಚೇಂಜಸ್ ಅನ್ನ ಮಾಡಿದ ನಂತರ, ಅಂದ್ರೆ ಕೇವಲ ಎರಡು ಇಂಡೆಕ್ಸ್ ಅನ್ನ ಮಾತ್ರ ವೀಕ್ಲಿ ಎಕ್ಸ್ಪೈರಿಗೆ ತಂದ ನಂತರ ನಮ್ಮ ಈ ಆಪ್ಷನ್ ಟರ್ನ್ ಓವರ್ ಅಲ್ಲಿ ಸಡನ್ ಆದ ಡ್ರಾಪ್ ಅನ್ನು ನಾವು ನೋಡ್ತೀವಿ. ನೀವು ಚಾರ್ಟ್ ಅಲ್ಲಿ ಈಗ ನೋಡ್ತಾ ಇದ್ದೀರಿ, ಅರೌಂಡ್ 2021 ಲೆವೆಲ್ ಅಲ್ಲಿ ಯಾವ ಟರ್ನ್ ಓವರ್ ಇತ್ತು ಆ ಲೆವೆಲ್ಗೆ ಬಂದು ನಿಂತಿದೆ. ಈಗ SEBI ಏನ್ ಥಿಂಕ್ ಮಾಡ್ತಿದೆ? ಅಗೇನ್ ಒಂದಷ್ಟು ಪಾರ್ಟಿಸಿಪೇಷನ್ ಇದೆ. ಅದೇ ರೀತಿ more than 90% of the people option market ಅಲ್ಲಿ ತನ್ನ ಹಣವನ್ನು ಕಳ್ಕೊಳ್ತಾ ಇದ್ದಾರೆ, ಗ್ಯಾಮ್ಲಿಂಗ್ ಅನ್ನ ಮಾಡ್ತಾ ಇದ್ದಾರೆ. ಮೇ ಬಿ ಈ ವೀಕ್ಲಿ ಎಕ್ಸ್ಪೈರಿಯನ್ನು ಕೂಡ ರಿಮೂವ್ ಮಾಡಬೇಕು ಅಂತ. ಆಸ್ ಆಫ್ now SEBI ಯ ಕಡೆಯಿಂದ ಯಾವುದೇ ಅಫಿಷಿಯಲ್ ಸ್ಟೇಟ್ಮೆಂಟ್ ಇಲ್ಲ ವೀಕ್ಲಿ ಎಕ್ಸ್ಪೈರಿಯ ಬಗ್ಗೆ. ರಿಮೂವ್ ಮಾಡ್ತೀವಿ ಅಂತಲೂ ಹೇಳಿಲ್ಲ, ಅದೇ ರೀತಿ ರಿಮೂವ್ ಮಾಡೋದಿಲ್ಲ ಅಂತಲೂ ಕೂಡ ಹೇಳಿಲ್ಲ. ಆಸ್ ಆಫ್ now ಇದು ಇರುವಂಥದ್ದು ಒಂದು ರೂಮರ್ ಆಗಿ. ಹಾಗಿದ್ರೆ ಮುಂದಿನ ದಿನಗಳಲ್ಲಿ ಇದನ್ನ ಬ್ಯಾನ್ ಮಾಡಿದ್ರೆ ಏನಾಗುತ್ತೆ? ಆಬ್ವಿಯಸ್ಲಿ ಬ್ಯಾನ್ ಮಾಡಿದಾಗ ಏನಾಗುತ್ತೆ? ಈಗಿನ ಸ್ಟ್ರಾಟಜಿಗಳು ವರ್ಕ್ ಆಗೋದಿಲ್ಲ. ಈ ಹಿಂದೆ ಪ್ರತಿದಿನ ಒಂದು ಎಕ್ಸ್ಪೈರಿ ಇದ್ದಾಗ ಅದಕ್ಕೆ ಅನುಗುಣವಾಗಿ ಒಂದು ಸ್ಟ್ರಾಟಜಿಯನ್ನು ಬಿಲ್ಡ್ ಮಾಡ್ಕೊಂಡಿದ್ರು. ಫಾರ್ ಎಕ್ಸಾಂಪಲ್, ಪರ್ಸನಲಿ ನಮ್ಮ ಹತ್ರ ಒಂದು ಬ್ಯಾಂಕ್ ನಿಫ್ಟಿಯ ಸ್ಟ್ರಾಟಜಿ ಇತ್ತು, ಅದು ಚೆನ್ನಾಗಿ ವರ್ಕ್ ಆಗ್ತಾ ಇತ್ತು. ಬ್ಯಾಂಕ್ ನಿಫ್ಟಿಯ Weekly Expiry ಹೋಯಿತು. ಅದಾದ ನಂತರ ಅದೇ ಸ್ಟ್ರಾಟಜಿಯನ್ನು ಇಮಿಡಿಯೇಟ್ಲಿ ನಿಫ್ಟಿಗೆ ಶಿಫ್ಟ್ ಮಾಡಬೇಕು ಅಂತ ಹೇಳಿ ಅದು ಅದೇ ರೀತಿಯಲ್ಲಿ ವರ್ಕ್ ಆಗೋದಿಲ್ಲ. ಯಾಕೆ ಕೇಳಿದ್ರೆ ಬ್ಯಾಂಕ್ ನಿಫ್ಟಿ ಒಂದು ಸ್ಪೆಸಿಫಿಕ್ ಬಿಹೇವಿಯರ್ ಇರುತ್ತೆ, ಪ್ರೀಮಿಯಂ ಬಿಹೇವಿಯರ್ ಇರುತ್ತೆ, ಅದಕ್ಕೆ ಅನುಗುಣವಾಗಿ ಅದು ಅಲ್ಲಿ ಬೆಟರ್ ವರ್ಕ್ ಆಗ್ತಾ ಇರುತ್ತೆ. ಅದನ್ನೇ ನಿಫ್ಟಿಯಲ್ಲಿ ಯೂಸ್ ಮಾಡಬೇಕು ಅಂತೇಳಿ ಮೇ ಬಿ ಒಂದಷ್ಟು ಚೇಂಜಸ್ ಮಾಡ್ಕೊಳ್ಬೇಕಾಗತ್ತೆ. ಚೇಂಜಸ್ ಮಾಡಿದ್ರು ಕೂಡ ಅಷ್ಟು ಬೆಟರ್ ಆಗಿ ಅದು ವರ್ಕ್ ಆಗಲೇಬೇಕು ಅಂತಿಲ್ಲ. ಒಂದಷ್ಟು ಡೈಲಿ ಎಕ್ಸ್ಪೈರಿನ ರಿಮೂವ್ ಮಾಡಿದ ನಂತರ, ಒಂದಷ್ಟು ಇಂಡೆಕ್ಸ್ಗಳು ಹೋದ ನಂತರ ನೆಕ್ಸ್ಟ್ ಇರುವ ಇಂಡೆಕ್ಸ್ಗಳಿಗೆ ಒಂದಷ್ಟು ಸ್ಟ್ರಾಟಜಿನ ಈಗ ಬಿಲ್ಡ್ ಮಾಡ್ತಾ ಇರ್ತಾರೆ. ಮೇ ಬಿ ಬಿಲ್ಡ್ ಮಾಡಿ ಅಲ್ಲಿ ಟೆಸ್ಟ್ ಮಾಡಿ ಅದನ್ನು ರನ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿರ್ತಾರೆ. ಈಗ ಸಡನ್ ಆಗಿ ಈ Weekly Expiry remove ಮಾಡಿದಾಗ ಏನಾಗುತ್ತೆ? ಅಗೇನ್ ಆ ಸ್ಟ್ರಾಟಜಿಗಳು ಇನ್ನೂ ವರ್ಕ್ ಆಗೋದಿಲ್ಲ. ಯಾಕೆ ಕೇಳಿದ್ರೆ ನೆಕ್ಸ್ಟ್ ಇರುವಂಥದ್ದು ಮಂತ್ಲಿ ಎಕ್ಸ್ಪೈರಿ, Weekly Expiry ಹೋಗುತ್ತೆ. ಸೊ ಹಾಗಾಗಿ SEBI ಒಂದಷ್ಟು ಟೈಮನ್ನು ಕೊಡಬೇಕಾಗತ್ತೆ. ಯಾವುದೊಂದು ರೂಲನ್ನು ತಂದ ನಂತರ ನೆಕ್ಸ್ಟ್ ಇನ್ನೊಂದು ಚೇಂಜಸನ್ನು ಮಾಡಲಿಕ್ಕೆ ಒಂದಷ್ಟು ಟೈಮನ್ನು ಕೊಟ್ಟು ಈ ಹಿಂದೆ ತಂದ ರೂಲ್ ವರ್ಕ್ ಆಗ್ತಾ ಇದೆಯಾ, ಅದರಿಂದ ಏನಾದರೂ ಇಂಪ್ಯಾಕ್ಟ್ ಆಗ್ತಾ ಇದೆಯಾ ಅನ್ನೋದನ್ನು ನೋಡಬೇಕಾಗತ್ತೆ ಅನ್ನೋದಂಥದ್ದು ನನ್ನ ಅಭಿಪ್ರಾಯ. ಸೊ ಆಬ್ವಿಯಸ್ಲಿ ಸ್ಟ್ರಾಟಜಿಗಳು ವರ್ಕ್ ಆಗೋದಿಲ್ಲ. Weekly Expiry ಹೋದರೆ ಅದೇ ಸ್ಟ್ರಾಟಜಿಗಳು ಮಂತ್ಲಿ ಎಕ್ಸ್ಪೈರಿಗಳಲ್ಲಿ ವರ್ಕ್ ಆಗೋದಿಲ್ಲ. ಆಪ್ಷನ್ ಸೆಲ್ಲರ್ಗಳಿಗೆ ಡಿಕೆ ಸಿಗೋದಿಲ್ಲ. ಅದೇ ರೀತಿ ಆಪ್ಷನ್ ಬೈಯರ್ಗಳಿಗೂ ಕೂಡ ಮೊಮೆಂಟಮ್ ಸಿಗೋದಿಲ್ಲ. ವೀಕ್ಲಿ ಎಕ್ಸ್ಪೈರಿಯಲ್ಲಿ ಏನಾಗುತ್ತೆ? ಆಪ್ಷನ್ ಸೆಲ್ಲರ್ಗಳಿಗೆ ಇಮಿಡಿಯೇಟ್ಲಿ ಡಿಕೆ ಬರ್ತಾ ಇತ್ತು. ಯಾಕೆ ಹೇಳಿದ್ರೆ ಎಕ್ಸ್ಪೈರಿ ಹತ್ತಿರ ಇರ್ತಾ ಇತ್ತು. ಬಟ್ ಮಂತ್ಲಿ ಎಕ್ಸ್ಪೈರಿ ಹೋದಾಗ ಮಂತ್ನ ಸ್ಟಾರ್ಟಿಂಗಲ್ಲಿ ಇನ್ನು ತುಂಬ ಟೈಮ್ ಇರೋದ್ರಿಂದ ಅಲ್ಲಿ ಡಿಕೆ ಬರೋದಿಲ್ಲ. ಅದೇ ರೀತಿ ಆಪ್ಷನ್ ಬೈಯರ್ಗಳಿಗೂ ಅಷ್ಟೇ, ಇಲ್ಲಿ ಎಕ್ಸ್ಪೈರಿ ಹತ್ತಿರ ಇರೋದ್ರಿಂದ ಇಂಡೆಕ್ಸಲ್ಲಿ ಏನಾದರೂ ಮೊಮೆಂಟಮ್ ಅಂದರೆ ಆಪ್ಷನ್ ಪ್ರೀಮಿಯಮಲ್ಲಿ ಗಾಮಾ ಎಫೆಕ್ಟಿನ ಮೊಮೆಂಟಮ್ ಬರುತ್ತೆ. ಬಟ್ ಮಂತ್ಲಿ ಎಕ್ಸ್ಪೈರಿಯಲ್ಲಿ ಅದೇ ರೀತಿಯ ಮೊಮೆಂಟಮ್ ಸಿಗೋದಿಲ್ಲ. ಸೊ ಆಪ್ಷನ್ ಸೆಲ್ಲರ್ಗಳಿಗೂ ಪ್ರಾಬ್ಲಮ್ ಆಗುತ್ತೆ, ಬೈಯರ್ಗಳಿಗೂ ಪ್ರಾಬ್ಲಮ್ ಆಗುತ್ತೆ. ಹೊಸದಾಗಿ ಸ್ಟ್ರಾಟಜಿಗಳನ್ನು ಡಿಸೈನ್ ಮಾಡಬೇಕಾಗತ್ತೆ. ಈಗಿನ ಸ್ಟ್ರಾಟಜಿಗಳು ಯಾವುದು ವರ್ಕ್ ಆಗೋದಿಲ್ಲ. ನೆಕ್ಸ್ಟ್ ಇರುವಂಥ ಪ್ರಾಬ್ಲಮ್, ಹೆಜ್ಜಿಂಗ್ ಕಾಸ್ಟ್ ಜಾಸ್ತಿ ಆಗುತ್ತೆ. ಫಾರ್ ಎಕ್ಸಾಂಪಲ್, ನಮ್ಮ ಹತ್ರ ಒಂದು ಪೋರ್ಟ್ಫೋಲಿಯೋ ಇದೆ ಅಂತ ಇಟ್ಕೊಳ್ಳಿ. ನಾವು ಒಂದಷ್ಟು ಈಕ್ವಿಟಿ ಸ್ಟಾಕ್ ಅಲ್ಲಿ ಪೊಸಿಷನ್ ಅನ್ನ ಬಿಲ್ಡ್ ಮಾಡ್ಕೊಂಡಿದೀವಿ. ನೆಕ್ಸ್ಟ್ ಏನೋ ಒಂದು ಇವೆಂಟ್ ಇರುತ್ತೆ. ಆ ಇವೆಂಟ್ನ ಔಟ್ಕಮ್ ಏನು ಅಂತ ಗೊತ್ತಿರೋದಿಲ್ಲ. ಮೇ ಬಿ ನಾವೇನ್ ಮಾಡ್ತೀವಿ, ಇವೆಂಟ್ ನೆಗೆಟಿವ್ ಆದ್ರೆ ಅದನ್ನು ಹೆಜ್ ಮಾಡ್ಲಿಕ್ಕೋಸ್ಕರ ಒಂದು ಪುಟ್ಟನ್ನ ಬೈ ಮಾಡಿ ಇಟ್ಕೊಳ್ಬೋದು. ಇನ್ನೇನಾಗುತ್ತೆ, Weekly Expiry ಇಲ್ಲ ಅಂತ ಹೇಳಿದ್ರೆ ನಾವು ಮಂತ್ಲಿ ಎಕ್ಸ್ಪೈರಿನ ಬೈ ಮಾಡಬೇಕು. ಹಾಗೇನಾಗುತ್ತೆ, ಮೇ ಬಿ ಒಂದು ವಾರ ಬಿಟ್ಟು ಇವೆಂಟ್ ಇರ್ಬೋದು. Weekly Expiry ಇದ್ರೆ ನಾವು ಆ ವೀಕ್ಲಿ ಆಪ್ಷನ್ ಬೈ ಮಾಡ್ಬೋದು, ನಮಗೆ ಕಡಿಮೆ ಪ್ರೀಮಿಯಂ ಅಲ್ಲಿ ಸಿಗ್ತಾ ಇರುತ್ತೆ. ಬಟ್ ಮಂತ್ಲಿ ಎಕ್ಸ್ಪೈರಿನ ಬೈ ಮಾಡೋ ಕಾರಣದಿಂದ ಆ ಹೆಜ್ಜಿಂಗ್ ಕಾಸ್ಟ್ ಕೂಡ ಜಾಸ್ತಿ ಆಗುತ್ತೆ. ಸೊ ಆಪ್ಷನ್ ಅನ್ನ ಮಾಡಿರುವಂಥದ್ದು ಹೆಜ್ಜಿಂಗ್ ಪರ್ಪಸ್ಗೋಸ್ಕರ, ಬಟ್ ಈಗ ಹೆಚ್ಚಾಗಿ ಅದನ್ನ ಗ್ಯಾಂಬ್ಲಿಂಗಿಗೆ ಯೂಸ್ ಮಾಡ್ತಾರೆ. ಸೊ ಆ ರೀಸನ್ ಇಂದ SEBI ಇದನ್ನ ಬ್ಯಾನ್ ಮಾಡ್ತೀವಿ ಅಥವಾ ಅದನ್ನ ರಿಮೂವ್ ಮಾಡುವ ಒಂದು ಥಿಂಕಿಂಗ್ ಅನ್ನ ಮಾಡ್ತಾ ಇದೆ. ಸೊ ಹಾಗಾದ್ರೆ ಈ SEBI ವೀಕ್ಲಿ ಎಕ್ಸ್ಪೈರಿಯನ್ನ ರಿಮೂವ್ ಮಾಡಿದ ತಕ್ಷಣ ಪ್ರಾಬ್ಲಮ್ ಎಲ್ಲ ಸಾಲ್ವ್ ಆಗುತ್ತಾ? ಖಂಡಿತ ಇಲ್ಲ. ಸೊ SEBI ಡಾಟಾವನ್ನು ತೋರಿಸ್ತಾ ಇದೆ, ಮಾರ್ಕೆಟಲ್ಲಿ ಹಣವನ್ನು ಕಳ್ಕೊಳ್ತಾ ಇದ್ದಾರೆ ಅಂತ. ಇದು ಕೇವಲ ಇಂಡಿಯಾದ ಡಾಟಾ ಮಾತ್ರ ಅಲ್ಲ, ಫಾರಿನ್ ಕಂಟ್ರಿಗಳಲ್ಲಿ ಕೂಡ ಇದೇ ರೀತಿಯ ಡಾಟಾ ಇರುತ್ತೆ. ಅದೇ ರೀತಿ ಅಮೆರಿಕದ ಡಾಟಾವನ್ನು ನಾವು ತೆಗೆದ್ರೂ ಕೂಡ ಸೇಮ್ ರೀತಿಯ ಪ್ಯಾಟರ್ನ್ ಇರುವಂಥದ್ದು. More than 90% of the trader ಹಣವನ್ನು ಕಳ್ಕೊಳ್ತಾರೆ ಅಂತ. ಅದೇ ರೀತಿ SEBI intention ಇರೋದೇನು, ರಿಟೇಲರ್ಗಳನ್ನು ಆಪ್ಷನ್ ಇಂದ ಈಕ್ವಿಟಿ ಕಡೆಗೆ ಪ್ರಮೋಟ್ ಮಾಡಬೇಕು ಅಥವಾ ಈಕ್ವಿಟಿ ಕಡೆಗೆ ಪ್ರೋತ್ಸಾಹ ಮಾಡಬೇಕು ಅಂತ. ಇವರು ವೀಕ್ಲಿ ಆಪ್ಷನ್ ಅನ್ನು ರಿಮೂವ್ ಮಾಡಿದ ತಕ್ಷಣ ಎಲ್ಲರೂ ಈಕ್ವಿಟಿ ಕಡೆಗೆ ಬರ್ತಾರಾ ಇರುವಂತ ಕ್ವಶನ್. ಅವರು ಮೇ ಬಿ ಇನ್ನೊಂದಿಷ್ಟು ಅಟ್ರಾಕ್ಟಿವ್ ಹಾಗೆ ರಿಸ್ಕಿ ಇರುವ ಮೆಥಡ್ ಕಡೆ ಹೋಗ್ಬೋದು. ಏನು, ಕ್ರಿಪ್ಟೋ ಕಡೆ ಹೋಗ್ಬೋದು, ಫಾರೆಕ್ಸ್ ಕಡೆ ಹೋಗ್ಬೋದು. ಸೊ ಇಲ್ಲಿ ಆಪ್ಷನ್ ಟ್ರೇಡಿಂಗ್ ಸ್ಟಾಪ್ ಮಾಡಿ ಅವರು ಈಕ್ವಿಟಿಗೆ ಬರ್ತಾರಂತ ಏನು ಗ್ಯಾರಂಟಿ, ಅಥವಾ ಕ್ರಿಪ್ಟೋ ಹಾಗೆ ಫಾರೆಕ್ಸ್ ಕಡೆ ಹೋಗೋದಿಲ್ಲ ಅನ್ನೋದು ಏನು ಗ್ಯಾರಂಟಿ? ಅದಕ್ಕೆ SEBIಯ ಕ್ರಮ ಏನು ಅಂತ ಅವರು ಹೇಳಬೇಕಾಗತ್ತೆ. ಅದೇ ರೀತಿ ರಿಟೇಲರ್ಗಳನ್ನ ಈಕ್ವಿಟಿ ಟ್ರೇಡಿಂಗ್ ಕಡೆ ಅಥವಾ ಇನ್ವೆಸ್ಟ್ಮೆಂಟ್ ಕಡೆ ಪುಷ್ ಮಾಡಬೇಕು ಅಂತ ಹೇಳಿ ಅಲ್ಲಿಯೂ ಕೂಡ ಒಂದಷ್ಟು ಬೆನಿಫಿಟ್ ಅನ್ನ ಟ್ರೇಡರ್ಗಳಿಗೆ ಕೊಡಬೇಕಾಗತ್ತೆ. ಏನು, ಈಗ ನಾವು ನೋಡ್ಬೋದು, ನಾವು short term capital gain 20% ಅನ್ನ ಕೊಡಬೇಕಾಗತ್ತೆ. ಅದೇ ರೀತಿ ಲಾಂಗ್ ಟರ್ಮ್ ಕ್ಯಾಪಿಟಲ್ ಗೇನ್ ಅನ್ನು ಕೊಡಬೇಕಾಗತ್ತೆ. ಸೊ ಯಾವುದೊಬ್ಬ trader short term capital gain ಅನ್ನು 20% ಕೊಟ್ಟ ಅಂತ ಹೇಳಿದ್ರೆ, ಅವನು 100 ರೂಪಾಯಿ ಅರ್ನ್ ಮಾಡಿದ್ರೆ 20% ಟ್ಯಾಕ್ಸ್ ಅನ್ನು ಕೊಡಬೇಕಾಗತ್ತೆ. ಅದೇ ರೀತಿ ಅವ್ನು ಟ್ರೇಡ್ ಮಾಡಿದ್ದಕ್ಕೆ ಸೆಕ್ಯೂರಿಟಿ ಟ್ರಾನ್ಸಾಕ್ಷನ್ ಚಾರ್ಜಸ್ ಅಂತ ಜಾಸ್ತಿ ಕೊಡಬೇಕಾಗತ್ತೆ. ಆಪ್ಷನ್ ಅಲ್ಲಿ ಈ ಸೆಕ್ಯೂರಿಟಿ ಟ್ರಾನ್ಸಾಕ್ಷನ್ ಚಾರ್ಜಸ್ ತುಂಬಾ ಕಡಿಮೆ ಇರುತ್ತೆ, ಈಕ್ವಿಟಿಗೆ ಅದು ಜಾಸ್ತಿ ಆಗುತ್ತೆ. ಅದೇ ರೀತಿ ಆಪ್ಷನ್ ಅಲ್ಲಿ ಟ್ರೇಡ್ ಮಾಡಿ ಬಂದಂಥ ಪ್ರಾಫಿಟ್ ಅನ್ನ ಬಿಸ್ನೆಸ್ ಇನ್ಕಮ್ ಅಂತ ಟ್ರೀಟ್ ಮಾಡ್ಬೋದು. ಇಲ್ಲಿ ಈಕ್ವಿಟಿಯಲ್ಲಿ ನಾವು ಶಾರ್ಟ್ ಟರ್ಮ್ ಕ್ಯಾಪಿಟಲ್ ಗೇನ್ ಅಂತ 20% ಡೈರೆಕ್ಟ್ ಆಗಿ ಕೊಡಬೇಕಾಗತ್ತೆ. ಸೊ ಇದನ್ನೆಲ್ಲ ಒಂದಷ್ಟು ಕೂಡ SEBI ಕಡಿಮೆ ಮಾಡಬೇಕಾಗತ್ತೆ, ಇಲ್ಲಿರುವಂಥ ಟ್ಯಾಕ್ಸನ್ನು ಕಡಿಮೆ ಮಾಡಬೇಕಾಗತ್ತೆ. ಆಗ ಮಾತ್ರ ರಿಟೇಲರ್ ಟ್ರೇಡರ್ಗಳಿಗೆ ಇದು ಅಟ್ರಾಕ್ಟಿವ್ ಆಗಿ ತೋರುತ್ತೆ. ಸೊ ರಿಟೇಲರ್ ಟ್ರೇಡರ್ಗಳನ್ನ ಈಕ್ವಿಟಿ ಕಡೆಗೆ ಪುಷ್ ಮಾಡಬೇಕು ಅಂತ ಒಂದನ್ನು ರಿಮೂವ್ ಮಾಡೋದಲ್ಲ, ಎಲ್ಲಿಗೆ ಪುಷ್ ಮಾಡಬೇಕು ಅದನ್ನು ಕೂಡ ಒಂದಷ್ಟು ಅಟ್ರಾಕ್ಟಿವ್ ಆಗಿ ಮಾಡಿದರೆ ಬೆಟರ್ ಅಂತ ನನ್ನ ಅನಿಸಿಕೆ. ಮುಂದಿನ ದಿನಗಳಲ್ಲಿ ಈ ವೀಕ್ಲಿ ಎಕ್ಸ್ಪೈರಿನ SEBI ಬ್ಯಾನ್ ಮಾಡುತ್ತಾ? ಬ್ಯಾನ್ ಮಾಡಿದ್ರೆ ನಿಮ್ಮ ಪ್ಲಾನ್ ಆಫ್ ಆಕ್ಷನ್ ಏನು, ನಿಮ್ಮ ಸಜೆಷನ್ಸ್ ಏನು ಅನ್ನೋದನ್ನು ಕಮೆಂಟ್ ಮಾಡಿ. ಇದಿಷ್ಟು ಈ ವಿಡಿಯೋದಲ್ಲಿ. ನಿಮ್ಗೆ ಏನಾದರೂ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ನಿಮ್ಮ ಸಜೆಷನ್ಸ್ ಅನ್ನು ಕಮೆಂಟ್ ಮಾಡಿ. ಇನ್ನು ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.